ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಜನಸಂಖ್ಯೆ ಜಾಸ್ತಿಯಾಗಿ ಭೂಮಿ ಕಡಿಮೆ ಆಗ್ತಾ ಬರ್ತಾ ಇದೆ.
ಹಾಂ ನಿಜ.
ಆವಾಗ ರೈತ ಏನು ಬುದ್ಧಿವಂತಿಕೆನ ಯೋಚನೆ ಮಾಡಬೇಕು ಅಂತಂದ್ರೆ ಇರುವಂತಹ ಭೂಮಿನಲ್ಲೇ ಅವನ ಬದುಕನ್ನ ಕಟ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಬೇಕು.
ಆತ್ಮೀಯ ರೈತ ಮಿತ್ರರೇ, ನಾನು ನಿಮ್ಮ ನಾಗೇಶ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ರೇಷ್ಮೆ ಯಾವ ರೀತಿ ಬೆಳಿಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ನೀಡಲಿದ್ದಾರೆ ಡಿ ಎಸ್ ರಾಮಚಂದ್ರ ಅವರು. ಅವರನ್ನ ಮಾತಾಡ್ಸೋಣ ಬನ್ನಿ.
ನಮಸ್ಕಾರ, ನಾನು ನಾಗೇಶ್ ಅಂತೇಳಿ.
ನಮಸ್ಕಾರ ಸರ್,
ಈ ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂಗೆ ಸರಿ ಅಥವಾ ರೇಷ್ಮೆ ಬೆಳೆಗೆ ಸಂಬಂಧಪಟ್ಟಂಗೆ ಒಂದು ಕೆಲವೊಂದು ಮಾಹಿತಿಗಳನ್ನ ಇದರಲ್ಲಿ ನಾನು ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆ, ಇದ್ರ ಬಗ್ಗೆ ನೀವು ನಮಗೆ ರೈತರಿಗೆ ಏನಾದ್ರು ಒಂದು ಆ, ಸಲಹೆಗಳನ್ನ.
ನನ್ನ ಹೆಸರು ರಾಮಚಂದ್ರ ಅಂದ್ಬಿಟ್ಟು, ರಾಮಚಂದ್ರ ಡಿ ಎಸ್, ರೇಷ್ಮೆ ಕೃಷಿ ವಿಸ್ತರಣಾಧಿಕಾರಿಯಾಗಿ ಕೆ ಆರ್ ನಗರ ತಾಂತ್ರಿಕ ಸೇವಾ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈಗ ನೀವು ಕೇಳಿದ್ರಿ ರೈತರಿಗೆ ಏನು ಮಾರ್ಗದರ್ಶನ ಕೊಡಬಹುದು ನಿಮ್ಮ ಇಲಾಖೆಯಿಂದ ಅಂತ ಹೇಳಿದ್ರಿ. ಈಗ ಸಾಮಾನ್ಯವಾಗಿ ಕೃಷಿಗೆ ಸಂಬಂಧಪಟ್ಟಂತಹ ಇಲಾಖೆಗಳಲ್ಲಿ ನಮ್ಮ ರೇಷ್ಮೆಯೂ ಸಹ ಒಂದು ವಿಭಾಗ. ಈ ರೇಷ್ಮೆ ಕೃಷಿ ಅನ್ನೋದು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಅಂತ ಏನು ಇಲಾಖೆಗಳು ಬರ್ತವೆ, ಲೈನ್ ಡಿಪಾರ್ಟ್ಮೆಂಟ್ ಬರ್ತದೆ, ಅದರಲ್ಲಿ ನಮ್ಮ ರೇಷ್ಮೆ ನಿಜವಾಗ್ಲೂ ಸಹ ಅತ್ಯಂತ ಅಧಿಕ ಆದಾಯನ ಕೊಡುವಂತಹ ಬೆಳೆ, ಒಂದು ಆರ್ಥಿಕವಾದ ಬೆಳೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂದರೆ ಅದ್ರ ಜೊತೆಗೆ ಬೇರೆ ಬೆಳೆಗಳಿಗೆ ಹೋಲಿಸಿದಾಗ ಮಾಸಿಕ ಬೆಳೆ ಇದು. ಅಂದರೆ ಕೇವಲ ಇಪ್ಪತ್ತು ದಿನದಲ್ಲಿ ರೈತ ದುಡ್ಡನ್ನು ನೋಡುವಂಥ ಬೆಳೆ.
ಹಾಂ,
ಹೇಗೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಚಾಕಿ ಸೆಂಟರ್ಗಳನ್ನು ಮಾಡಿ ಚಾಕಿ ಸೆಂಟರ್ಗಳಲ್ಲಿ ಸಹ ಹತ್ತು ದಿವಸ ಕಳೆದೋಗೋದ್ರಿಂದ ಕೇವಲ ಇನ್ನು ಇಪ್ಪತ್ತು ದಿನದಲ್ಲಿ ಹುಳು ಸಾಕಾಣಿಕೆದು ಹುಳು ಸಾಕಾಣಿಕೆಯಾಗಿ ಗೂಡು ಮಾರಾಟ ಆಗುವಂಥ ಪ್ರಕ್ರಿಯೆ ಇಲ್ಲಿದೆ ನಮ್ಮ ಒಂದು ಇಲಾಖೆಯಲ್ಲಿ, ನಮ್ಮ ಒಂದು ಬೆಳೆಯಲ್ಲಿ.
ನಿಜ, ಹೌದು.
ಹಾಗಾಗಿ ರೈತ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಜನಸಂಖ್ಯೆ ಜಾಸ್ತಿಯಾಗಿ ಭೂಮಿ ಕಡಿಮೆ ಆಗ್ತಾ ಬರ್ತಾ ಇದೆ.
ಹಾಂ, ನಿಜ.
ಆವಾಗ ರೈತ ಏನು ಬುದ್ಧಿವಂತಿಕೆನ ಯೋಚನೆ ಮಾಡಬೇಕು ಅಂತಂದರೆ ಇರುವಂತಹ ಭೂಮಿನಲ್ಲೇ ಅವನ ಬದುಕನ್ನು ಕಟ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು.
ಹೆಚ್ಚು ಹೆಚ್ಚು ಆದಾಯನ ಬಿಡಬೇಕು.
ಹೇಗೆ ಆರ್ಥಿಕ ಹೆಚ್ಚಿನ ಆದಾಯನ ಮಾಡ್ಕೋಬೇಕು, ಜೊತೆಗೆ ಇತರೆ ಅವನ ಒಂದು ಜೀವನೋಪಾಯಕ್ಕೆ ಪರ್ಯಾಯವಾದಂಥ ಬೆಳೆ ಅಂತ ಅಂದರೆ ನಮ್ಮ ರೇಷ್ಮೆ ಬೆಳೆ ಅಂತ ಹೇಳಲಿಕ್ಕೆ ನಾನು ಒಂದು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಈಗ ನಿಮಗೆ ಒಂದು ಎಕರೆ ಹಿಪ್ಪನೇರಳೆ ಇದ್ದರೆ ಒಂದು ಎಕರೆನಲ್ಲಿ ಕನಿಷ್ಠ ಅಂದರೆ ಇನ್ನೂರು ಮಟ್ಟೆ ಹುಳು ಸಾಕಾಣಿಕೆನ ಮಾಡ್ಬೋದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನೂತನ ತಾಂತ್ರಿಕತೆ ಏನು ಹೆಚ್ಚಿನ ಒಂದು ಪ್ರಚಲಿತದಲ್ಲಿ ಇರೋದ್ರಿಂದ ಎರಡು ಭಾಗವನ್ನು ಒಂದು ಎಕರೆನ ಎರಡು ಭಾಗವಾಗಿ ಮಾಡಿ ಹುಳು ಸಾಕಾಣಿಕೆಯನ್ನು ಮಾಡಿದಾಗ ಕೇವಲ ಗಂಡ ಹೆಂಡತಿರು, ಅವ್ರ ಕುಟುಂಬದಲ್ಲಿರುವಂತಹ ಗಂಡ ಹೆಂಡತಿರು ಇಬ್ಬರೇ ಸಹ ನಿರ್ವಹಣೆಯನ್ನು ಮಾಡಬಹುದು.
ಹ್ಮ್
ಕೂಲಿಯ ಆಳುಗಳನ್ನ ಇವತ್ತು ತುಂಬಾ ವ್ಯವಸ್ಥೆ ತುಂಬಾ ಕಠಿಣವಾಗಿದೆ. ಅಂತ ಒಂದು ಸಂದರ್ಭದಲ್ಲಿ ಮನೆಯಲ್ಲೇ ಇರುವಂತಹ ಅವರ ಕುಟುಂಬದವರೇ ನಿರ್ವಹಣೆ ಮಾಡಿ ಹುಳು ಸಾಕಾಣಿಕೆಯನ್ನು ಮಾಡಬಹುದು. ಜೊತೆಗೆ ಈ ಹುಳು ಸಾಕಾಣಿಕೆಯಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಒಂದು ಬರುವಂಥ ಸಮ ಸಂದರ್ಭ ಸಂದರ್ಭನೇ ಇರಲ್ಲ. ಕಾರಣ ಏನು ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಕೂಲಿ ಕಾರ್ಮಿಕರನ್ನ ಹುಡುಕೊಂಡು ಹೋದಾಗ ಸಕಾಲಕ್ಕೆ ಸಿಗುವಂಥ ವ್ಯವಸ್ಥೆ ತುಂಬಾ ಕಠಿಣ. ಈಗ ಯಾವುದೇ ಒಂದು ಬೆಳೆಯನ್ನು ಮಾಡಬೇಕು ಅಂತಂದ್ರೆ ಅವ್ರು ಹುಡುಕೊಂಡು ಹೋದಾಗ ಸಕಾಲದಲ್ಲಿ ನಾವು ಆ ಒಂದು ಕೆಲಸನ ನಿರ್ವಹಿಸ್ತೀವಿ ಅನ್ನೋದು ತುಂಬಾ ಕಷ್ಟ. ಆದ್ರೆ ಆ ಕುಟುಂಬದ ನಿರ್ವಹಣೆಯನ್ನ ಸಕಾಲದಲ್ಲಿ ಮಾಡ್ಬೋದು ಅಂತಂದ್ರೆ ರೇಷ್ಮೆ ಕೃಷಿ ತುಂಬಾ ಸರಳವಾಗಿರೋದ್ರಿಂದ ನಿರ್ವಹಣೆನ ಮಾಡ್ಬೋದು ಮತ್ತು ಹೆಚ್ಚಿನ ಆದಾಯವನ್ನು ಸಹ ಪಡಿಬೋದು.
ಸರ್, ಈಗ ಮೊಟ್ಟೆ ಅಂತ ಅಂದ್ರೆ ಇಪ್ಪತ್ತು ಇನ್ನೂರು ಮೊಟ್ಟೆ ಒಂದ್ ಎಕರೆಗೆ ಬೆಳಿಬೋದು ಅಂದ್ರೆ, ಈಗ ಮೊಟ್ಟೆ ಅಂದ್ರೆ ಏನು ಸರ್, ಯಾ ಯಾವ ತರ ಅದು?
ಹ್ಮ್ ಮೊಟ್ಟೆ ಅಂತಂದ್ರೆ ಸಾಮಾನ್ಯವಾಗಿ ಏನು ಈ ಗೂಡು ಬರ್ತದೆ, ಗೂಡಿಂದ ನೆಕ್ಸ್ಟ್ ಚಿಟ್ಟೆ ಆಗುತ್ತೆ.
ಹಾ
ಆ ಚಿಟ್ಟೆಯಿಂದ ಮೊಟ್ಟೆನ ಮಾಡೋದು.
ಹ್ಮ್
ಆ ಮೊಟ್ಟೆನ ಅಂತಂದ್ರೆ ಈಗ ಏನು ಗಂಡು ಹೆಣ್ಣನ್ನ ಸಮ್ಮಿಲನ ಮಾಡಿ ಅದರಿಂದ ಬರುವಂತಹ ಮೊಟ್ಟೆನ ಸಾಮಾನ್ಯವಾಗಿ ನಿಮ್ಮಲ್ಲಿ ಚಿತ್ರದಲ್ಲಿ ತೋರಿಸ್ತೀನಿ ನೋಡಿ. ಇದು ಗೂಡು, ಗೂಡಿಂದ ಹುಳ ಆಗಿದೆ, ಹುಳದಿಂದ ಇದು ಇದು ನೆಕ್ಸ್ಟ್ ಸಿಲ್ಕ್ ಆಗಿದೆ.
ಹಾ ಹಾ
ಬಟ್ ನೆಕ್ಸ್ಟ್ ನೋಡಿ,
ಓಕೆ.
ಚಿಟ್ಟೆಯಿಂದ ಪೇರಿಂಗ್ ಆಗಿ ಮೊಟ್ಟೆ ಆಗಿರುವಂತಹ ದೃಶ್ಯ.
ಅಲ್ಲ ಅಲ್ಲ, ಇತ್ತಿ ನಾನ್ ಕೇಳ್ತಾ ಇರೋದು, ಹಿಂದೆ ನಾವು ನಮ್ಮ ತಾತನ ಕಾಲದಲ್ಲಿ ನಾವು ನೋಡ್ತಿದ್ವಿ ಚಿಕ್ಕವರಾಗಿದ್ದಾಗ ಮೊಟ್ಟೆಯನ್ನೇ ತರ್ತಾ ಇದ್ರು, ಆಯ್ತಾ?
ಹ್ಮ್ ಹ್ಮ್
ಒಂದು ಯಾವ್ದೋ ಒಂದು ಸಣ್ಣ ಪೇಪರ್ ಅಲ್ಲಿ ಮೊಟ್ಟೆನ ಅಂಟಿಸಿ ಕೊಡ್ತಾ ಇದ್ರು.
ಹೌದೌದು, ಅದು
ಆ ಆದ್ರೆ ಆ ಇತ್ತೀಚೆಗೆ ಏನಾಗ್ತದೆ ಅಂದ್ರೆ ಆ ತರ ಎಲ್ಲ ಹುಳನೇ ನೇರವಾಗಿ ಕೊಡ್ತಾ ಇದ್ರು.
ಆ ಇದು ಎರಡು ಭಾಗ ಬರುತ್ತೆ.
ಹಾ
ಸೀಟೆಗ್ಗು ಅಂದ್ಬಿಟ್ಟು ಒಂದು ಬರ್ತದೆ, ಲೂಜೆಗ್ಗು ಅಂದ್ಬಿಟ್ಟು ಎರಡು ಭಾಗದಲ್ಲಿ, ಎರಡು ವಿಭಾಗದಲ್ಲಿ ಮೊಟ್ಟೆಯನ್ನು ತಯಾರಿಸ್ತಾರೆ.
ಹ್ಮ್
ನೀವು ಹಿಂದೆ ಏನ್ ಹೇಳಿದ್ರಿ, ಅದು ಮೊಟ್ಟೆನ ಸೀಟೆಗ್ನಲ್ಲಿ ತರ್ತಾ ಇದ್ರಿ.
ಹಾ ಹಾ
ಸೀಟೆಗ್ನಲ್ಲಿ ತಂದಿದ್ದನ್ನ ನೆಕ್ಸ್ಟ್ ಬ್ಲಾಕ್ಸ್ ಬಾಕ್ಸ್ ಮಾಡಿ ನಂತರ ಅದನ್ನ ಹತ್ತು ದಿನದಲ್ಲಿ ರೇಷ್ಮೆ ಹುಳು ನೆಕ್ಸ್ಟ್ ಅದು ಚಾಕಿ ಆಗ್ತಿತ್ತು.
ಹ್ಮ್
ಚಾಕಿ ಆದ ಮರಗಳಿಗೆ ನೆಕ್ಸ್ಟ್ ಸೊಪ್ಪು ಕೊಟ್ಟು ಹುಳು ಸಾಕಾಣಿಕೆಯನ್ನ ಮಾಡ್ತಾ ಇದ್ರು.
ಸರಿ ಸರಿ.
ಇವಾಗ ಏನಾಗಿದೆ ಅಂದ್ರೆ ಚಾಕಿ ಸೆಂಟರ್ಗಳಲ್ಲೇ ಚಾಕಿ ಸಾಕಾಣಿಕೆಯಲ್ಲಿ ಅಲ್ಲಿ ಚಾಕಿ ಮಾಡಿ ಒಂದನೇ ಜ್ವರ ಎರಡನೇ ಜ್ವರನ ಏಳಿಸಿ ರೈತರಿಗೆ ವಿತರಣೆ ಮಾಡುವಂತ ಒಂದು ಪ್ರಕ್ರಿಯೆನ ಇಟ್ಕೊಂಡವ್ರೆ.
ಹಾ ನಿಜ ನಿಜ. ಯಾಕಂದ್ರೆ ಮೊದ್ಲಾದ್ರೆ ತುಂಬಾ ಒಂದ್ ಸ್ವಲ್ಪ ರಿಸ್ಕ್ ಅನ್ಸ್ತೈತಲ್ವಾ ರೈತರಿಗೆ?
ಅಲ್ಲ ಅಲ್ಲ ಏನಿಲ್ಲ, ಇದು ಟೆಕ್ನಿಕಲ್ ಕ್ರಾಪ್ ಆಗಿರೋ ದೃಷ್ಟಿಯಿಂದ ಸ್ಪೆಸಿಫಿಕ್ ಆಗಿ ಒಂದು ಹುಳು ಸಾಕಾಣಿಕಾ ಒಂದು ರೂಮ್ನಲ್ಲಿ ಟೆಂಪರೇಚರ್ ಮತ್ತು ಹ್ಯೂಮಿಡಿಟಿನ ಮೇಂಟೈನ್ ಮಾಡಬೇಕು ರೈತರಾದ್ರೆ.
ಹ್ಮ್
ಬಟ್ ಆ ಒಂದು ಅನುಕೂಲ ರೈತರಲ್ಲಿ ಇಲ್ದನೇ ಇರೋದ್ರಿಂದ ಎಷ್ಟು ಪರ್ಸೆಂಟ್ ಹ್ಯಾಚ್ ಆಗಬೇಕು ಏನು ಅನ್ನೋದನ್ನ ಅವರು ಕರೆಕ್ಟಾಗಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ.
ಹಾ ಹಾ ಹ್ಮ್
ಬಟ್ ಈಗ ಈಗ ಯಾವುದೇ ಚಾಕಿ ಸೆಂಟರ್ ಎಲ್ಲ ಒಂದು ಸ್ಪೆಸಿಫಿಕ್ ವಾತಾವರಣವನ್ನ ಅಲ್ಲಿ ನಿರ್ಮಿಸ್ಕೊಂಡು ಚಾಕಿ ಸಿ ಒಂದು ಚಾಕಿ ಹುಳುನ ಚಾಕಿ ಮಾಡಿ ಚಾಕಿ ಸೆಂಟ್ರಲ್ಲಿ ಉತ್ಕೃಷ್ಟವಾದಂತಹ ಮರಿನ ಮಾಡಿ ನೆಕ್ಸ್ಟ್ ರೈತರಿಗೆ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಇದರಿಂದ ಅನುಕೂಲನೂ ಆಗಿದೆ. ಕಾರಣ ಏನು ಅಂತಂದ್ರೆ ಮೇಜರು ಹುಳು ಸಾಕಾಣಿಕೆಯಲ್ಲಿ ಚಾಕಿ ಸಾಕಾಣಿಕೆನೇ ಮೇಜರ್ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಒಂದು ಉತ್ಕೃಷ್ಟವಾದಂತಹ ಒಂದು ಪ್ರಕ್ರಿಯೆ ಮುಗಿ ಮುಗಿದ ನಂತರ ರೈತರು ಬಂದ್ಮೇಲೆ ಕಂಟಿನ್ಯೂ ಆಗಿ ಪ್ರೌಢಾವಸ್ಥೆ ಹುಳುಗಳನ್ನ ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಯ್ತಾ ಇದೆ.
ಈಗ ಸರ್, ಈಗ ಮೊಟ್ಟೆ ವಿಚಾರ ಹೇಳ್ತಾ ಇದ್ರಿ. ಈಗ ಒಂದು ಮೊಟ್ಟೆ ಅಂತ ಅಂದ್ರೆ ಅಥವಾ ಎಷ್ಟು ಬೀಳ್ಬೋದು ರೈತರಿಗೆ?
ಈಗ ಏನಾಗಿದೆ ಅಂತಂದ್ರೆ ಮತ್ತು ಸಿ ಬಿ ಮತ್ತು ಬಿ ವಿ ಅಂದ್ಬಿಟ್ಟು ಎರಡು ರೀತಿ ಇದೆ, ಡಬಲ್ ಹೈಬ್ರಿಡ್ ಇದೆ ಮತ್ತು ಪ್ಯೂರ್ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಈ ತರ ವಿಭಾಗಗಳಿವೆ.
ಹ್ಮ್
ಈಗ ನೀವು ಮೊಟ್ಟೆ ಅಂತ ಅಂದಾಗ ಈ ಸಿ ಬಿ ಮೊಟ್ಟೆಗೆ ಒಂದು ದರ ಫಿಕ್ಸ್ ಆಗಿರುತ್ತೆ ಮತ್ತು ಬಯೋಟನ್ ಮೊಟ್ಟೆಗೆ ಒಂದು ಫಿಕ್ಸ್ ಆಗಿರುತ್ತೆ, ಡಬಲ್ ಹೈಬ್ರಿಡ್ ಮೊಟ್ಟೆಗೆ ಒಂದು ಫಿಕ್ಸ್ ಆಗಿರುತ್ತೆ.
ಹ್ಮ್
ಅದ ತಂದು ನಂತರ ರೇಷ್ಮೆ ಹುಳು ಚಾಕಿಯನ್ನ ಚಾಕಿ ಸೆಂಟರ್ ಮಾಡ್ತಾರೆ. ಬಟ್ ಒಂದು ಮೊಟ್ಟೆನಲ್ಲಿ ನಾವು ಏನು ಸೀಟೆಗ್ ಅಂತ ಹೇಳಿದೆ, ಆ ಸೀಟೆಗಲ್ಲಿ ರೇಷ್ಮೆ ಚಿಟ್ಟೆ ಐನೂರಿಂದ ಆರ್ನೂರು ಮೊಟ್ಟೆನ ಇಕ್ಕುತ್ತೆ.
ಹ್ಮ್ ಒಂದು ಮೊಟ್ಟೆ ಅಂದ್ರೆ ಐನೂರು ಇಂದ ಇರ್ತದೆ.
ಐನೂರಿಂದ ಆರ್ನೂರು ಮರಿ ಒಂದು ಮೊಟ್ಟೆನಲ್ಲಿ ಹುಳು ಇರುತ್ತೆ.
ಹಾ
ಅದು ಚಾಕಿ ಆಗುತ್ತೆ. ಒಂದು ನೈಂಟಿ ಪರ್ಸೆಂಟ್ ಚಾಕಿ ಆಯ್ತದೆ ಅಂತಂದ್ರೆ ಅಲ್ಲಿಗೆ ಆ, ಒಂದು ಐನೂರು ಹುಳ ಅಂತೂ ಖಚಿತವಾಗಿ ಸಿಗುತ್ತೆ ಅಲ್ಲಿ.
ಹ್ಮ್ ಹ್ಮ್
ಆ ಐನೂರು ಐನೂರಿಂದ ಆರ್ನೂರು ಹುಳ, ಐನೂರು ಹುಳ ಅಂತ ಹಾಕೊಂಡ್ರು ನೂರು ಮೊಟ್ಟೆಗೆ ಒಂದೊಂದು ಐವತ್ತರಿಂದ ಐವತ್ತೈದು ಸಾವಿರ ಹುಳ ಇರ್ಬೋದು.
ಹ್ಮ್
ನಿಮಗೆ ನೂರು ಮೊಟ್ಟೆಗೆ ಅಷ್ಟು ಹುಳ ಸಿಗುವಂತ ಸಾಧ್ಯತೆ ಇರುತ್ತೆ.
ಈಗ ನೂರು ಮೊಟ್ಟೆನ ಸರ್ ಎಷ್ಟು ಬೆಳೆ ಬೆಳಿಬೋದು, ಅಂದ್ರೆ ಎಷ್ಟು ಇಳುವರಿನ ತೆಗಿಬೋದು?
ಹ್ಮ್ ಅದೇ ಒಂದು ಅಂದಾಜು. ಈಗ ನಾವು ಒಂದು ಗೂಡನ್ನ ನಾವು ಅದರಲ್ಲಿ ಯಾವ ಅತ್ಯುತ್ತಮ ಅತ್ಯುತ್ತಮವಾದ ಗೂಡು ಅಂತಂದ್ರೆ ಕನಿಷ್ಠ ಅಂದ್ರೆ ಒಂದೂವರೆ ಗ್ರಾಮು ಮೇಲೆ ತೂಗುತ್ತೆ, ಒಂದು ಪಾಯಿಂಟ್ ಎಂಟು ಹಿಂಗೆ ತೂಗ್ಬೋದು.
ಹ್ಮ್ ಹ್ಮ್
ಆ ಗೂಡಿನ ಒಂದು ನಾವು ಹೆಂಗೆ ಬೆಳವಣಿಗೆನ ನಾವು ಹೆಂಗ್ ಗೂಡನ್ನ ಹೆಂಗ್ ಬೆಳೆದಿರ್ತೀವಿ ಅದ್ರ ಮೇಲೆ ಸರಾಸರಿ ಇಳುವರಿ ಸಿಗುತ್ತೆ. ಒಂದೂವರೆ ಗ್ರಾಮು ಒಂದು ಗೂಡು ಅಂತ ಬೆಳೆದಿರ್ತಾರೆ ಅನ್ಕೊಳ್ಳಿ, ಐವತ್ತು ಸಾವಿರ ಮರಿ ಇರುತ್ತೆ ಅಂತಂದ್ರೆ ಎಪ್ಪತ್ತೈದು ಕೆಜಿ ಗೂಡು ಅಲ್ಲಿ ಬರುತ್ತೆ ಅವಾಗ.
ಹಾ ಹಾ ಸರಿ ಸರಿ.
ಅದನ್ನ ನೆಕ್ಸ್ಟ್ ಮಾರ್ಕೆಟ್ಗೆ ಕನಿಷ್ಠ ಅಂದ್ರೆ ಗೂಡು ಬಿಚ್ಚಾದ್ರೂ ಸಹ ಇಂಪಾರ್ಟೆಂಟು.
ಹ್ಮ್
ಗೂಡನ್ನ ಚಂದ್ರಿಕೆ ಹಾಕಿದ್ಮೇಲೆ ಕನಿಷ್ಠ ಅದು ಏನು ಡಿಪೆಂಡ್ ಆನ್ ವಾತಾವರಣ, ಅಂದ್ರೆ ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆ ಕಾಲ ಅಂತ ಹಿಂಗೆ ಕಾಲಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಾಮಾನ್ಯವಾಗಿ ಈ ಚಳಿಗಾಲಗಳಲ್ಲಿ ಸಾಮಾನ್ಯವಾಗಿ ಹುಳು ಗೂಡು ಕಟ್ಟೋದು ಸ್ವಲ್ಪ ಪ್ರಕ್ರಿಯೆ ನಿಧಾನ ಆಗುತ್ತೆ.
ಹಾ
ಅಂತ ಸಂದರ್ಭದಲ್ಲಿ ಒಂದಿನ ಎರಡು ದಿನ ಪೋಸ್ಟ್ಪೋನ್ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್
ಆವಾಗ ಲೇಟಾಗಿ ತಗೊಂಡೋದಾಗ ಅದು ಏನಾಗುತ್ತೆ ಅಂದ್ರೆ ಗೂಡು ಕಟ್ಕೊಂಡು ನೀಟಾಗಿ ಕಟ್ಕೊಂಡಿರ್ತದೆ.
ಹ್ಮ್
ಆವಾಗ ಗೂಡಿನ ಒಂದು ಕಾಯಿಗೂಡು ಒಂದು ಸಿಗುವಂತ ಸಾಧ್ಯತೆ ಇರಲ್ಲ. ಉತ್ತಮವಾದಂತಹ ದರನೂ ಸಿಗ್ಲಿಕ್ಕೆ ಮತ್ತು ಗೂಡಿನ ತೂಕನೂ ಸಹ ಸಿಗ್ಲಿಕ್ಕೆ ಅನುಕೂಲ ಆಯ್ತದೆ.
ಅಂದ್ರೆ ಈಗ ನೀವು ಚಳಿಗಾಲದಲ್ಲಿ ಇಳುವರಿ ಕಮ್ಮಿ ಆಗ್ಬೋದು ಅಂತ ನಿಮ್ ಪ್ರಕಾರ?
ಏ ಜಾಸ್ತಿ ಆಗುತ್ತೆ, ಕಡಿಮೆ ಆಗೋ ಚಾನ್ಸಸ್ ಇರಲ್ಲ.
ಜಾಸ್ತಿ ಆಗುತ್ತೆ, ಹಾ
ಈಗ ಸಾಮಾನ್ಯ ನವೆಂಬರ್ ಡಿಸೆಂಬರ್ನಲ್ಲಿ ಏನಾಗುತ್ತೆ ಅಂದ್ರೆ ಐದರಿಂದ ಆರು ದಿವಸದಲ್ಲಿ ಹುಳು ಹಣ್ಣಾಗುವಂತ ಸಂದರ್ಭದಲ್ಲಿ ಅವತ್ತು ಎಂಟು ದಿವಸ ಯಾವ ಒಂದು ಸಂದರ್ಭದಲ್ಲಿ ಎಂಟು ದಿವಸ ಒಂಬತ್ತು ದಿವಸ ತಗೋತದೆ.
ಹ್ಮ್ ಹ್ಮ್ ಹಾ ಹಾ
ಬಟ್ ಆ ಎಂಟು ದಿವಸ ಒಂಬತ್ತು ದಿವಸ ತಗೊಂಡಾಗ ಏನಾಯ್ತದೆ ಅಂದ್ರೆ ಅದರ ಇಳುವರಿನೂ ಸಹ ಗೂಡಿನ ತೂಕನೂ ಸಹ ಜಾಸ್ತಿ ಆಗುತ್ತೆ. ಈಗ ಬೇಸಿಗೆ ಕಾಲ ಅಂತಂದ್ರೆ ಈಗ ಅದಕ್ಕೋಸ್ಕರನೇ ನಾವು ರೈತರಿಗೆ ಏನ್ ಹೇಳ್ತೀವಿ ಅಂದ್ರೆ ಕಾಲ ಚಳಿಗಾಲ ಆಗ್ಬೋದು, ಮಳೆಗಾಲ ಆಗ್ಬೋದು, ಬೇಸಿಗೆ ಕಾಲ ಆಗ್ಬೋದು, ಎಲ್ಲ ಕಾಲನೂ ಸಹ ಸಮಾನವಾಗಿ ನೀವು ನಿರ್ವಹಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಕ ಏನಿದೆ ಹ್ಯುಮಿಡಿಟಿ ಅಂಡ್ ಟೆಂಪರೇಚರ್ನ ಮೇಂಟೈನ್ ಮಾಡಿ.
ಈ ಬೇಸಿಗೆ ಕಾಲದಲ್ಲಿ ಸರ್ ಹಾಗಾದ್ರೆ? ಹ್ಮ್ ಹ್ಮ್ ಹಾ ಹಾ
ಅವೆರಡನ್ನೂ ಸಹ ಏನು ಮೇಂಟೈನ್ ಮಾಡಿದಾಗ ಅದಕ್ಕೆ ಬಂದಿರೋ ಈಗ ನಮಗೆ ಅದಕ್ಕೂ ಮಿಷನರಿ ಇದೆ, ಇದಕ್ಕೂ ಮಿಷನರಿ ಇದೆ.
ಹಾ
ಟೆಂಪ್ರೇಚರ್ನು ಸಹ ಮೇಂಟೈನ್ ಮಾಡ್ಬೋದು ಮತ್ತು ತೇವಾಂಶ ಮತ್ತು ಉಷ್ಣಾಂಶವನ್ನು ಮೇಂಟೈನ್ ಮಾಡುವಂತಹ ಒಂದು ಮಿಷನರಿಗಳಿರೋದ್ರಿಂದ ಅವನ್ನ ಉಪಯೋಗಿಸ್ಕೊಂಡು ಇವರು ಮೇಂಟೈನ್ ಮಾಡ್ಕೊಂಡು ಹೋದಾಗ ಕಾಲ ಅನ್ನೋ ವಿಚಾರವೇ ಬರಲ್ಲ ಆಗಲ್ಲಿ.
ಹಾ ಹಾ ಅಂದ್ರೆ ಮುನ್ನೂರ ಅರವತ್ತೈದು ದಿನ ಸಮಾನವಾಗಿ ಬೆಳಿಬೋದು.
ಮೇಂಟೈನ್ ಮಾಡ್ಕೊಂಡು ಸಮಾನವಾಗಿ ಆ ಒಂದು ಟೆಂಪರೇಚರ್ ಮತ್ತು ಹ್ಯುಮಿಡಿಟಿನ ಮೇಂಟೈನ್ ಮಾಡ್ಕೊಂಡು ಹೋದಾಗ ಕಾಲ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ.
ಹ್ಮ್
ಆ ಸಣ್ಣ ಏನು ಡೇಸ್ ಇರುತ್ತೆ ಆ ಡೇಸ್ನಲ್ಲೇ ಮುಗಿಸ್ಬೋದು.
ಹ್ಮ್ ಹಾ ಸರಿ ಸರಿ ಸರಿ. ಈಗ ಒಟ್ಟಿನಲ್ಲಿ ರೈತರಿಗೆ ನೀವು ಇದನ್ನ ಈ ವಿಚಾರವಾಗಿ ಹೇಳೋದಾದ್ರೆ ಅಂತಿಮವಾಗಿ ಏನನ್ನ ಹೇಳ್ಬೋದು?
ನಾನು ಹೇಳೋದಿಷ್ಟೇ, ಕೃಷಿ ಅಂತ ಬಂದಾಗ ನೀವು ಒಂದು ಉದಾಹರಣೆ ಒಂದು ಭತ್ತ, ಇವತ್ತಿನ ದಿವಸ ಭತ್ತದ ರೇಟ್ ಎಷ್ಟು, ಸರ್ಕಾರನೇ ಕೊಟ್ಟಿರುವಂತಹ ಬೆಂಬಲ ಬೆಲೆಗೆ ಹೋದ್ರೂ ಸಹ ನಾವು ಆ ಬೆ ಇವತ್ತಿನ ಪ್ರಕಾರವಾಗಿ ಭತ್ತನ ಬೆಳೆದಂತ ರೈತ ಇಷ್ಟು ಒಂದು ಆದಾಯನ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ, ಖರ್ಚೇ ಜಾಸ್ತಿ ಬರುತ್ತೆ.
ಹ್ಮ್ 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 ಸರಿ.
ಆದ್ರೆ ಇದರಲ್ಲಿ ಹೆಚ್ಚಿನ ಒಂದು ನಾನು ಭತ್ತ ಬೇಡ ಅಂತ ಹೇಳ್ತಾ ಇಲ್ಲ, ರೈತ ಆದ್ಮೇಲೆ ಅವನಿಗೆ ಪ್ರತಿಯೊಂದು ಬೆಳೆನೂ ಸಹ ಬೇಕು.
ಹ್ಮ್
ಆದ್ರೆ ನಮ್ಮ ಕೃಷಿನೂ ಸಹ ಆರ್ಥಿಕವಾದ ಬೆಳೆ ಮತ್ತು ಆರ್ಥಿಕವಾದಂತಹ ಆದಾಯನ ತಂದು ಕೊಡುವಂತ ಬೆಳೆಯ ದೃಷ್ಟಿಯಿಂದ ನೀವು ಅದ್ರ ಜೊತೆಗೆ ನಮ್ಮ ರೇಷ್ಮೆಯನ್ನ ಅವಲಂಬಿಸಿ ಇದರಿಂದ ಬರುವಂತ ಕನಿಷ್ಠ ಅಂತಂದ್ರೆ, ಈಗ ನಾನು ಹೇಳೋದಲ್ಲ, ರೈತರು ಈಗ ನೀವು ಏನ್ ತಗೊಂಡ್ರಿ, ಅವ್ರ ಇಂಟರ್ವ್ಯೂ ತಗೊಂಡ್ರಿ, ರೈತರು ಪರ್ ಎಕರೆಗೆ ಎಷ್ಟು ನಿಮ್ಗೆ ಆದಾಯ ಸಿಗುತ್ತೆ ಅಂತ ಕೇಳಿದ್ರಿ, ನಾವು ಖರ್ಚೆಲ್ಲ ಕಳೆದ್ರು ಮೂರರಿಂದ ನಾಲ್ಕು ಲಕ್ಷ ಆದಾಯನ ಪಡಿತೀವಿ ಅಂತ ರೈತರು ಹೇಳುವಂಥದ್ದು.
ಹ್ಮ್. ಹ್ಮ್ ಹ್ಮ್
ಇಲಾಖೆ ಹೇಳೋದಕ್ಕಿಂತ ಹೆಚ್ಚಾಗಿ ರೈತರು ಹೇಳಿರೋದ್ರಿಂದ ಇಷ್ಟು ಆದಾಯ ಬರುವಂತಹ ಬೆಳೆ ಬೇರೆ ಯಾವ್ದಿದೆ ಅಂತ ಆಲೋಚನೆಯನ್ನ ಮಾಡುವಂತಹ ಪ್ರಸಂಗ ಇಲ್ಲಿ ಬರುತ್ತೆ ಸರ್.
ಹಾ ಹಾ ಒಟ್ಟಲ್ಲಿ ಇದು ಅತ್ಯಂತ ಯ- ಯಾವುದೇ ತರ ನ- ಹೆಚ್ಚು ಜನ ಕಾರ್ಮಿಕರನ್ನ ಅವಲಂಬಿಸದೆ ಆ ಕಡಿಮೆ ಭೂಮಿಯಲ್ಲಿ ಆಮೇಲೆ ಕಡಿಮೆ ಇದೆ.
ಕಡಿಮೆ ಖರ್ಚು, ಕಡಿಮೆ ಕಡಿಮೆ ಭೂಮಿನಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯನ ಪಡೆಯುವಂತ ಬೆಳೆ ಅಂದ್ರೆ ರೇಷ್ಮೆ ಬೆಳೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹಾ ಆಮೇಲೆ ಈ ಬಹುತೇಕ ನಾನು ಕೇಳಿರೋ ಪ್ರಕಾರ ತುಂಬಾ ಡ್ರೈ ಭೂಮಿಗಳಲ್ಲಿ ಅಥವಾ ನೀರೇ ಇಲ್ಲ ಅನ್ನೋ ಸಂದರ್ಭಗಳಲ್ಲಿ ಆ, ಇದನ್ನ ಹೆಚ್ಚು ಬೆಳಿಬೋದು ಅನ್ನೋದನ್ನು ನಾನು ಸಹ ಕೇಳಿದೆ.
ಭಾರಿ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ರಿ ನೀವು.
ಹ್ಮ್
ನೀರಿನೇ ನೀರೇ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ತಗೊಳ್ಳದೇ ರೇಷ್ಮೆಯನ್ನ ಬೆಳೆಯುವಂತ ಬೆಳೆ ರೇಷ್ಮೆಯನ್ನ ಬೆಳಿಬೋದು.
ಹ್ಮ್
ಸಾಮಾನ್ಯವಾಗಿ ಚಾಮರಾಜನಗರ ಸೈಡಲ್ಲೂ ಸಹ ಅಲ್ಲಿ ನೀರಿನ ಸಾಂದ್ರತೆ ತುಂಬಾ ಕಡಿಮೆ ಅಂತ ನೀವು ಸಹ ಕೇಳ್ಪಟ್ಟಿದ್ದೀರಿ ಅಲ್ವಾ? ಇದನ್ನ ಇನ್ನೊಂದು ರೀತಿಯಲ್ಲೂ ಸಹ ಬೆಳಿಬೋದು. ಹೇಗೆ ಅಂತಂದ್ರೆ, ಏನು ಮರಗಡ್ಡಿ ಅಂತ ಅಂದ್ಬಿಟ್ಟು ಈಗ ಒಂದು ಎಕರೆಗೆ ನಾನೂರ ಮೂವತ್ತೈದು ಸಸಿನ ಒಂದು ಎಕರೆಲ್ಲ ಟೆನ್ ಬೈ ಟೆನ್ ಅಲ್ಲಿ ಮಾಡಿದಾಗ ನಾನೂರ ಮೂವತ್ತೈದು ಸಸಿನ ಕೂರ್ಸ್ಕೋಬಹುದು.
ಹ್ಮ್
ಆ ನಾನೂರ ಮೂವತ್ತೈದು ಸಸಿನ ನಾಟಿ ಮಾಡ್ಕೊಂಡ್ಮೇಲೆ ಅಲ್ಲಿಗೆ ಒಂದು ನಾನೂರ ಮೂವತ್ತೈದು ಬಡಿಗಳನ್ನ ನೆಟ್ಬಿಟ್ಟು ನಾಲ್ಕರಿಂದ ಐದು ಲೀಟರ್ ಆಗ್ಬೋದು ಅಥವಾ ಹತ್ತು ಲೀಟರ್ ಆಗ್ಬೋದು, ಆ ರೀತಿ ಕ್ಯಾನ್ಗಳು ಬರ್ತವೆ.
ಹ್ಮ್
ಅಂತ ಕ್ಯಾನ್ಗಳನ್ನ ಕಟ್ಟಿ ಒಂದು ಡ್ರಿಪ್ಪರ್ ಹೋಲರ್ ಮಾಡಿ ಹೋಲ್ ಮಾಡಿ ಡ್ರಿಪ್ಪರ್ ಹೋಲ್ ಮಾಡಿ ನೀರು ತುಂಬಿಟ್ಟು ಬಿಟ್ಟಾಗ ಕೇವಲ ಎರಡು ಬಾರಿ ಮಾತ್ರ ಅವರು ನೀರನ್ನ ಅಲ್ಲಿಗೆ ಇದಕ್ಕೆ ಡಬ್ಬಕ್ಕೆ ತುಂಬಿಸಿದ್ರೆ ಆ ಆ ಬೆಳೆನಲ್ಲೇ ಕಂಪ್ಲೀಟು ಎರಡಾಗ್ಬೋದು ಅಥವಾ ಮೂರಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಇದಕ್ಕೆ ಏನು ಇಪ್ಪನೆಲೆ ಬುಡಕ್ಕೆ ನೀರು ತೊಟ್ಟಿಗ್ತಾ ಹೋಗ್ತಾ ಇರ್ತದೆ. ಆ ಒಂದು ಡ್ರಿಪ್ ಹನಿ ನೀರಾವರಿ ಮುಖಾಂತರ ನಾವು ರೇಷ್ಮೆ ಇಪ್ಪನೆಲೆ ತೋಟನ ಬೆಳೆಸೋಕೆ ಅನುಕೂಲ ಆಗುತ್ತೆ. But very technology is very simple ಅದು ಒಪ್ಕೋತೀರಾ?
ಆ, ಹೌದು, ನಾನು ಕೇಳ್ಪಟ್ಟಿದ್ದೀನಿ ಈ ಶ್ರೀಕಂಠ ಸ್ವಾಮಿ ಅಂದ್ಬಿಟ್ಟು ಅದೇ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿ.
ಹ್ಮ್ ಅವರು drum seed joint director C central ಡಿಪಾ ಇದು ಸಿ ಎಸ್ ಆರ್ ಟಿ ನಲ್ಲಿ ಅವರು ರಿಟೈರ್ಡ್ ಆಗಿದ್ದಾರೆ ಈಗ ಶ್ರೀಕಂಠ ಮೂರ್ತಿ ಅವರು.
ಹಾ ಹ್ಮ್
ಬಟ್ ಅವರು ಅವ್ರದೇ ಒಂದು ಡ್ರಮ್ ಸೀಡ್ ಸಿಸ್ಟಮ್ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿ ಸಕ್ಸಸ್ ಆದವರು ಅವರು.
ಹ್ಮ್
ಬಟ್ ಅವೆಲ್ಲ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಇಲ್ಲ ಅಂದ್ರೂ ಬಟ್ ಯಾವುದೇ ಒಂದು ಒಂದು ಇದು ಬರುತ್ತಲ್ಲ, ಯಾವುದು ಟ್ರ್ಯಾಕ್ಟರ್ ಟ್ಯಾಂಕರ್ ನೀರು ಬರ್ತಾವಲ್ಲ, ಆ ನೀರನ್ನು ತರ್ಸ್ಕೊಂಡ್ ಬೇಕಾದ್ರೆ ನಾನು ಹೇಳದ್ನಲ್ಲ ಈ ರೀತಿ ಆ ಕ್ಯಾ ಇವನ್ನ ಡಬ್ಬಗಳನ್ನ ಐದರಿಂದ ಆರು ಲೀಟರ್ ಆಗ್ಬೋದು ಅಥವಾ ಹತ್ತು ಲೀಟರ್ ಆಗ್ಬೋದು, ಆ ಥರ ಡಬ್ಬಗಳನ್ನ ಇದು ಮಾಡಿ ಬಡಿಗಳನ್ನ ಇಟ್ಕೊಂಡು ಆ ಬುಡಕ್ಕೆ ಬೀಳುವಂತ ಒಂದು ವ್ಯವಸ್ಥೆನ ಮಾಡ್ಕೊಂಡಾಗ ರೇಷ್ಮೆ ಹುಳು ಸಾಕಾಣಿಕೆ ಅವರು ತುಂಬಾ ಸರಳವಾಗಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಹಾ ಹ್ಮ್ ಹ್ಮ್
ನೀರು ಸಿಗೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ನಾನು ಹೇಳುವಂಥ ರೀತಿಯಲ್ಲಿ ಬೇರೆ ಯಾವುದೇ ಬೆಳೆಯನ್ನ ಬೆಳೀಲಿಕ್ಕೆ ಈ ತರ ಕಡಿಮೆ ನೀರಿನಲ್ಲಿ ಬೆಳೀಲಿಕ್ಕೆ ಭಾರಿ ಕಷ್ಟ ಆಗುತ್ತೆ, ಕಠಿಣ ಆಗುತ್ತೆ. ಬಟ್ ನಮ್ಮ ರೇಷ್ಮೆನಲ್ಲಿ ಮಾಡಿ ಸಕ್ಸಸ್ ಅನ್ನ ಕಂಡಿರುವಂಥ ರೈತರುಗಳಿದ್ದಾರೆ, ಉದಾಹರಣೆಗಳು ಸಹ ಸಾಕಷ್ಟಿದೆ.
ನೋಡೋಣ, ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀವಿ ಸರ್. ಆ, ತುಂಬಾ ಧನ್ಯವಾದಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank you.